Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ನಾನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯುಗಾದಿ ಹಬ್ಬಕ್ಕೆ ಸ್ವಲ್ಪ ಶಾಪಿಂಗ್ ಮಾಡಿದ್ದೆ. ಯುಗಾದಿ ಹಬ್ಬ ಅಂದರೆ ಮಾಡಲೇಬೇಕಲ್ಲ, ಹಾಗಾಗಿ ಒಂದೆರಡು ಟಾಪ್ಸು ಹಾಗೆ ಮಗಳಿಗೆ ಮನೆಯವರಿಗೆಲ್ಲ ಬಟ್ಟೆ ತೊಗೊಂಡು ಬಂದಿದ್ದೆ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈ ಸಲ ನಾನು ಈ ಥರ ಅಂಬ್ರೆಲಾ ತೊಗೊಂಡಿದ್ದೀನಿ. ಸೈಡ್ ಓಪನ್ನು ಯಾಕೋ ಸ್ವಲ್ಪ ಬೇಜಾರು ಅನ್ನಿಸ್ತು ಈ ನಡುವೆ. ಸೈಡ್ ಓಪನ್ ಎಲ್ಲ ಬೇಡ, ಹಾಗಾಗಿ ಸ್ವಲ್ಪ ಅಂಬ್ರೆಲಾ ತೊಗೊಳ್ಳೋಣ ಅಂದ್ಬಿಟ್ಟು ಈ ಥರ ಸೆಕೆಗೆ ಕಾಟನ್ ಡ್ರೆಸ್ ಇದು. ನೋಡ್ತಾ ಇರ್ಬೋದು ಹೇಗಿದೆ ಅಂತ. ಈ ಥರ ಬರುತ್ತೆ. ಇದಕ್ಕೆ ದುಪ್ಪಟ್ಟ ಕೂಡ ಕೊಟ್ಟಿದ್ದಾರೆ ಇವಾಗ. ದುಪ್ಪಟ್ಟ ನೀವು ನೋಡ್ಬೋದು ಎಷ್ಟು ಅಗಲ ಇದೆ, ಮತ್ತು ತುಂಬ ಅಂದರೆ ತುಂಬಾ ಲೆಂತ್ ಇದೆ. ಇದನ್ನು ಒಂದು ಫಂಕ್ಷನ್ಸ್ ಕೂಡ ವೇರ್ ಮಾಡ್ಕೊಂಡು ಹೋಗ್ಬೋದು. ಒಂದು ಲೆಗ್ಗಿನ್ಸ್ ಅಷ್ಟೇ ಇದಕ್ಕೆ ಬೇಕಾಗಿರೋದು. ವೈಟ್ ಹಾಕೋಬೋದು, ಕ್ರೀಮ್ ಹಾಕೋಬೋದು. ಈ ಫ್ಲವರ್ ಏನಿದೆ ಇದೆಲ್ಲ ಕ್ರೀಮ್ ಇದೆ ಅಲ್ಲ, ಕ್ರೀಮ್ ಹಾಕ್ಕೊಂಡ್ರು ನಡೆಯುತ್ತೆ. ಈಗಿನ ಬಿಸಿಲಿಗೆ ಇದು ಓಕೆ ಅಂತ ಅನಿಸುತ್ತೆ ನನಗೆ. ಹಾಗೆಯೇ ಅದೇ ಪ್ಯಾಟ್ರನ್ನಲ್ಲಿ ಒಂದು ಮೆರೂನು ವೈಟು, ಇದಕ್ಕೂ ಕೂಡ ಅಷ್ಟೇ ಈ ಸಮ್ಮರ್ಗೆ ಹೇಳು ಮಾಡಿಸ್ದಂಗಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಈ ಸೆಕೆಗೆಲ್ಲ ಬೇರೆ ಥರ ಇದ್ರ ಬಟ್ಟೆ ಎಲ್ಲ ತಡೆಯೋಕ್ಕಾಗಲ್ಲ, ಸೆಕೆ ಇಚ್ಚಿಂಗೆಲ್ಲ ಶುರುವಾಗುತ್ತೆ. ಇದು ಕಾಟನ್ ಇರೋದ್ರಿಂದ ನೋಡಿ ಈ ಥರ ಬರುತ್ತೆ. ಅದಕ್ಕೆ ದುಪ್ಪಟ್ಟ ಕೂಡ ಕೊಟ್ಟಿದ್ದಾರೆ. ಹೇಗಿದೆ? ನನಗೆ ಮೆರೂನ್ ಅಂದರೆ ತುಂಬಾ ಇಷ್ಟ ಆಗುತ್ತೆ, ಹಾಗಾಗಿ ಇದನ್ನು ತೊಗೊಂಡಿದ್ದೀನಿ. ಇದು ಬಂದು ಮಗಳು ಡ್ರೆಸ್. ಇದು ಇದು ತುಂಬಾ ಫೇವ್ರೆಟ್ ಕಲರ್ ಅಂತಲೇ ಹೇಳ್ಬೋದು. ಇದರಲ್ಲಿ ನನಗೂ ಕೂಡ ಹುಡುಕ್ತೆ, ಬಟ್ ಒಂದೇ ಕಲರ್ ಆಗುತ್ತೆ ಅಂತ ಹೇಳಿ ತಗೊಳ್ಳಿಲ್ಲ ಅಷ್ಟೇ. ಇದು ಮಿಂತ್ರಾದಲ್ಲಿ ಶಾಪಿಂಗ್ ಮಾಡಿರೋದು.
ಅವಳಿಗೆ ಸೈಜ್ ಬಂದು ಎಮ್ ತೊಗೊಂಡಿದ್ದೀನಿ. ಇದು ವೇಲು ಎಷ್ಟು ರಿಚ್ ಆಗಿದೆ ಅಂದರೆ ನಿಜವಾಗ್ಲೂ ಅಷ್ಟೊಂದು ರಿಚ್ ಆಗಿದೆ, ನೋಡ್ತಾ ಇರ್ಬೋದು ನೀವು. ಮಿಂತ್ರಾದಲ್ಲಿ ತೊಗೊಂಡಿರೋದು ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿದೆ. ಯಾಕಂದರೆ ಆಲ್ರೆಡಿ ನಾನು ಮಿಂತ್ರಾದಲ್ಲಿ ತುಂಬ ಬಟ್ಟೆ ಶಾಪಿಂಗ್ ಮಾಡಿದ್ದೀನಿ, ಹಾಗಾಗಿ ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಇದರಲ್ಲಿ ಶಾಪಿಂಗ್ ಮಾಡಬಹುದು. ಓಡಾಡ್ತಿದೆ, ಹಾಗಾಗಿ ಗಾಡಿ ಸೌಂಡೇ ಜಾಸ್ತಿ ಇದೆ. ಈ ಪ್ಯಾಂಟಿಗೂ ಅಷ್ಟೇ ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ ನೋಡಿ. ಹಾಗೆ ಈ ಸೀರೆ ಗೊತ್ತು ಅಂದ್ಕೊತೀನಿ, ಯಾಕಂದರೆ ಇದು ಕಾಶಿಯಿಂದ ತಂದಿರೋ ಸೀರೆ. ಇದಕ್ಕೆ ಬ್ಲೌಸ್ ಕೂಡ ರೆಡಿ ಮಾಡಿಸ್ಕೊಂಡಿದ್ದೀನಿ. ಈ ಸಲ ಏನಿಲ್ಲ, ಬ್ಲೌಸು ಸಿಂಪಲ್ ಆಗೇ ಇದೆ. ಒಂದು ಮೂರು ಬಫ್ ಅಷ್ಟೇ ಇಡ್ಸಿರೋದು ನಾನು. ಯಾವುದೇ ಥರ ವರ್ಕ್ ಆಗಲಿ ಡಿಸೈನ್ ಆಗಲಿ ನಾನು ಮಾಡಿಸೋದಕ್ಕೆ ಹೋಗಿಲ್ಲ, ಯಾಕಂದರೆ ಸಿಂಪಲ್ ಸೀರೆಗೆಲ್ಲ ಅಷ್ಟೊಂದೆಲ್ಲ ಇನ್ವೆಸ್ಟ್ ಮಾಡೋದು ಸುಮ್ಮನೆ ವೇಸ್ಟ್ ಅಂತ ಅನಿಸುತ್ತೆ. ಹಾಗಾಗಿ ನಾನು ಅದನ್ನು ಏನೂ ಇದನ್ನು ಮಾಡ್ಕೊಂಡಿಲ್ಲ. ಎಲ್ಲರೂ ಕೇಳ್ತಾ ಇದ್ರಿ ಸಮೃದ್ಧಿ ಸಿಲ್ಕಿಂದ ಸೀರೆ ತೊಗೊಂಡು ಬಂದಿರೋದು. ನೋಡಿ, ಇದೇ ನಾನು ಸಮೃದ್ಧಿ ಸಿಲ್ಕಿಂದ ಸೀರೆ ತೊಗೊಂಡು ಬಂದಿರೋದು. ಇದಕ್ಕೂ ಅಷ್ಟೇ, ಇದು ಸೇಮು ಸೀರೆ ಏನು ಬಂದಿದೆ ಸೀರೆ ಏನು ಬಂದಿದೆ ಇದು ಡಿಸೈನು, ಇದೇ ಡಿಸೈನಲ್ಲೇ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಸ್ಮಾಲಲ್ಲಿ ಅದೇ ಡಿಸೈನ ಕೊಟ್ಟಿದ್ದಾರೆ. ಅದಕ್ಕೂ ಅಷ್ಟೇ ನಾನು ಸುಮ್ಮನೆ ಒಂದು ಟೈಯಿಂಗ್ ಇಕ್ಸಿ ಮೂರು ಬಫ್ ಇಡ್ಸಿದ್ದೀನಿ ಅಷ್ಟೇ. ಜಾಸ್ತಿ ಇದಕ್ಕೂ ಏನು ಅಷ್ಟೊಂದು ಡಿಸೈನೆಲ್ಲ ನಾನು ಮಾಡ್ಸೋಕ್ಕೆ ಹೋಗಿಲ್ಲ. ಇದು ಒಂದೇ ಥರ ಇರೋದ್ರಿಂದ ಇದು ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಇದೇ ತೊಗೊಂಡು ಬಂದಿರೋದು ನಾನು ಸಮೃದ್ಧಿ ಸಿಲ್ಕಿಂದ ಸೀರೆ. ಆಲ್ಮೋಸ್ಟು ವಿಡಿಯೋದಲ್ಲೆಲ್ಲ ನೋಡಿದ್ದೀರಾ ಅಂದ್ಕೊಳ್ತೀನಿ. ಇದು ಸಮೃದ್ಧಿ ಸಿಲ್ಕಿಂದ ತೊಗೊಂಡು ಬಂದಿರೋವಂಥ ಸೀರೆ. ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹಬ್ಬದ ದಿನ ಹಾಕ್ಕೊಂಡಾಗ ನಿಮಗೆ ಇದನ್ನು ಫೋಟೋನ ಶೇರ್ ಮಾಡ್ತೀನಿ.
ಇದು ಬಂದು ಮನೆಯವ್ರ ಶರ್ಟು. ಇದು ಟ್ರೆಂಡ್ಸಲ್ಲಿ ತೊಗೊಂಡು ಬಂದಿರೋದು. ಈ ಸಲ ಟ್ರೆಂಡ್ಸಲ್ಲಿ ಶಾಪಿಂಗ್ ಮಾಡೋಣ ಅಂತ ಹೋದ್ವಿ. ಹಾಗಾಗಿ ಅಪ್ಪ ಮಗನಿಗಷ್ಟೇ ಅಲ್ಲಿ ತೊಗೊಂಡು ಬಂದಿದ್ದು. ಇನ್ನು ಮಿಕ್ಕಿದ್ದೆಲ್ಲ ನಾವು ಇಲ್ಲೇ ಮಾಡ್ಕೊಂಡ್ವಿ. ಅಮ್ಮಗೆ ಮಾತ್ರ ಆನ್ಲೈನಲ್ಲಿ ತೊಗೊಂಡಿದ್ದೀವಿ. ಇದು ಪ್ಯಾಂಟು. ಈ ಸಲ ಯಾಕೋ ಟೀ ಶರ್ಟ್ ಬೇಕು ಅಂತ ಕೇಳಿದ್ರು ನಮ್ಮ ಮನೆಯವರು, ಹಾಗಾಗಿ ಇದು ಕೂಡ ಅಲ್ಲೇ ಟ್ರೆಂಡ್ಸಲ್ಲಿ ತೊಗೊಂಡು ಬಂದಿರೋದು. ಇದು ಕೂಡ ಆಫರಲ್ಲಿತ್ತು. ಇದು ನಮಗೆ ಟೂ ಹಂಡ್ರೆಡ್ ಅಷ್ಟೇ ಇದು. ಶರ್ಟ್ ಬಂದು ಸೆವೆನ್ ಹಂಡ್ರೆಡ್ ರುಪೀಸ್ ಏನೋ ಆಯಿತು. ಹಾಗೆ ಇದು ಮಗನ ಶರ್ಟು. ಇದು ಅಷ್ಟೇ, ಬೇಸಿಗೆಗೆ ಸ್ವಲ್ಪ ಕಾಟನಿಂದ ತೊಗೊಂಡು ಬಂದಿದ್ದೀನಿ. ಯಾಕೆಂದರೆ ಬೇಸಿಗೆ ತಡೆಯೋಕ್ಕಾಗೋದಿಲ್ಲ ಅಂದ್ಬಿಟ್ಟು. ಹಂಗೂ ಹೇಳಿದೆ ನಾನು ಹಾಫ್ ತೊಗೊಳ್ಳೋ ಅಂತ, ಇಲ್ಲ ಬೇಡ ಫುಲ್ಲೇ ಇರಲಿ ಅಂತ ಫುಲ್ ತೊಗೊಂಡಿದ್ದಾನೆ. ಅದಕ್ಕೆ ಈ ಥರ ಪ್ಯಾಂಟ್ ಬಂದಿದೆ. ಕಲೆಕ್ಷನ್ಸ್ ಎಲ್ಲ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Thank you for watching. Thank you so much.